ಈಗ ಜಾತಿ ಗಣತಿ ವರದಿ ಮಂಡನೆ ಆಗಿತ್ತು ಮೊನ್ನೆ ಕ್ಯಾಬಿನೆಟ್ ಮುಂದೆ. ಇವತ್ತು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ವೀರಶೈವ ಮಹಾಸಭಾ ಆಗಲಿ, ಒಕ್ಕಲಿಗರು ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತ ಹೇಳಿ ಸಹಿ ಮಾಡಿದ್ರಿ.
ನೋಡಿ, ಇದು ಜಸ್ಟ್ ನಾವು ಈಗ ತಾನೇ ಅದು ಒಪನ್ ಆಗಿದೆ. ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನಾನು ತೆಗೆದು ಓದಿಲ್ಲ. ಇದೆಲ್ಲ ನೋಡ್ತೀವಿ. ನಾವು ಯಾರು ಆತುರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ. ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾದ್ರು ಲೋಪದೋಷ ಇದ್ರೆ ಅದನ್ನ ಸರಿ ಮಾಡುವಂಥದ್ದು ಕೂಡ ನಾವು ಮಾಡ್ತೀವಿ. ಏನು ಆತರ ಪಡ್ಬೇಕಾದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ. ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ.
ಆರ್ ಅಶೋಕ್ ಅವರು ಆರೋಪ ಮಾಡ್ತಾರೆ, ಯಾವುದೋ ಒಂದು ಮೂಲೆಯಲ್ಲಿ ಕೂತು ಕೊಟ್ಟರು ಅಂತ.
ಆರ್ ಅಶೋಕ್ ನಾ ಸ್ಪೋಕ್ಸ್ಮನ್ ಆಗಿ ಇಷ್ಟ ಇಲ್ಲ. ನಮ್ಮ ಪಕ್ಷಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ, ನಮ್ಮ ಸರ್ಕಾರಕ್ಕೆ ಸ್ಪೋಕ್ಸ್ಮನ್ ಆಗ್ತೀನಿ. ಆರ್ ಅಶೋಕ್ ಅವ್ರ ಪಾರ್ಟಿಗೆ ಸ್ಪೋಕ್ಸ್ಮನ್ ಹಾಕೊಳ್ಳಿ.
ಸರ್, ಈಗ ನಿಮ್ಮ ಪ್ರಣಾಳಿಕೆಯಲ್ಲೇ ಜಾತಿ ಗಣತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ತಾವು
ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದು.
ಟೆಕ್ನಿಕಲಿ ಫಿಟ್ ಇಲ್ಲ.
ಹೇಳ್ಕೊಂಡಿರಿ.
ಇನ್ನ ನಾನು ಓದೇ ಇಲ್ಲ ಕಣಯ್ಯ.
ಅಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದಿರಿ.
ಮ್ಯಾನಿಫೆಸ್ಟೋ.
ಹಾಗಾಗಿ ಈ ವಿಚಾರ ಬಹಳಷ್ಟು
ಜಾತಿ ಗಣತಿ ಅಲ್ಲ,
ಸಾಮಾಜಿಕ
ಸಾಮಾಜಿಕ.
ಸೋಶಿಯೋ ಎಕನಾಮಿಕ್ ಸರ್ವೆ.
ಸರ್ವೆ
ಜಾತಿ ಗಣತಿ ಮಾಡಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ.
ಬೇರೆ.
ನಮ್ದು ಸೋಶಿಯೋ ಎಕನಾಮಿಕ್ ಸರ್ವೆ. ನಿಮಗೆ ನೀವು ಮೇಲೆ ಎದ್ದಿದ್ದೀರಾ, ಕೆಳಗಡೆನೆ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದು ಸರ್ವೆ ಮಾಡಿದೀವಿ ಅಷ್ಟೇ.
ಅಷ್ಟೇ.
ಯಾರು ನ್ಯಾಯ, ನಿಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ.
ಅಂದ್ರೆ ಬಹಳಷ್ಟು ಅವಾಗಿನ್ನೂ ವರದಿ ಮಂಡನೆ ಆಗೋಕ್ಕಿಂತ ಮುಂಚೆನೆ ವಿರೋಧ ಆಗಿತ್ತು ಸರ್. ಅದ ಈಗ ಈಗ
ನೋಡೋಣ, ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ. If there is a problem, will sort it out. ಯಾರಿಗಾರು ಏನಾದ್ರು ಆತಂಕ ಇದ್ರೆ, ನನಗೂ ಆತಂಕ ಇದ್ರೆ ನಾವು ಸರಿ ಮಾಡ್ತೀವಿ.
ಸರ್, 40% SIT ತನಿಖೆ ಕೊಡ್ತಾ ಇರುವಂತದ್ದು ಒಂದು ಗಿಮಿಕ್ ಅನ್ನುವಂಥದ್ದನ್ನ ಮಾತು ಹೇಳ್ತಾ ಇದ್ದಾರೆ
ಯಾರು?
ಚಲವಾದಿ ನಾರಾಯಣ ಸ್ವಾಮಿ ಅವರು.
ಹೌದಾ? ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ಬೋದು? ಬೇರೆ ಬೇರೆ ಏನಾದ್ರು ಅವ್ರು ಹೇಳಕ್ ಆಗ್ತದ? ಯಾವ್ದಾದ್ರು ಒಂದು ಬೇರೆ ಏನಾದ್ರು ಉಪಯೋಗಿಸಕ್ ಆಗ್ತದ?
ಸರ್, ಕೃಷ್ಣಾ ನದಿಗೆ ನೀರು ಬಿಡಬೇಕು ಅಂತ ಮಹಾರಾಷ್ಟ್ರಕ್ಕೆ ಪತ್ರ ಬರೆದಿದ್ದೀರಾ, ಶಾಶ್ವತವಾಗಿ?
Thank you. ಬಿಜೆಪಿ ಸ್ನೇಹಿತರಿಗೆ ಈಗೂ ಮನವಿ ಮಾಡ್ಕೊಳ್ತೀನಿ, ಹಿಂದೆನೂ ಮನವಿ ಮಾಡ್ಕೊಳ್ತೀನಿ. ಇದು ಬಿಜೆಪಿ ಆಕ್ರೋಶ ಯಾತ್ರೆ ಅಂತೇಳಿ ತಾವು ಪರಿವರ್ತನೆ ಮಾಡಿಕೊಂಡು ತಾವು ಮುಂದುವರಿಬೇಕು. ಯಾಕೆಂದ್ರೆ ಇವತ್ತು ಏನೇನು ಬೆಲೆ ಏರಿಕೆ ಆಗಿದೆ ಅವೆಲ್ಲ ಕೂಡ ಬಿಜೆಪಿಯಿಂದ, ಬಿಜೆಪಿ ಸಿಮೆಂಟ್ ಬೆಲೆ, ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ, ಎಲ್ಲ ತೈಲಗಳ ಬೆಲೆ, ಟಿವಿ ಬಗ್ಗೆ, ಬೇರೆ ಏನೇನು ಪದಾರ್ಥ ಇದೆ, ಫೋನು, ಚಿನ್ನ ಯಾರು ಕೊಂಡ್ಕೊಳಕ್ ಆಗ್ತದ? ಮಾಂಗಲ್ಯ ಸೂತ್ರ ನಿಮ್ಮ ಮನೆಯವ್ರು ಯಾರು ಕೊಂಡ್ಕೊಳಕ್ಕಾಗಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದೆ. ಚಿನ್ನ, ಬೆಳ್ಳಿ ಎಲ್ಲಾ ಬೆಲೆಗಳು ಜಾಸ್ತಿ ಆಗ್ಬೇಕಾದ್ರೆ ಬಿಜೆಪಿ ಕಾರಣ. ಬಿಜೆಪಿ ಮೇಲೆ ಆಕ್ರೋಶ ಯಾತ್ರೆಯನ್ನ ಮಾಡಬೇಕಾಗಿದೆ. ನಾವು 17ನೇ ತಾರೀಕು ರಾಜ್ಯ ಮಟ್ಟದ ಜನ ಆಕ್ರೋಶ ಯಾತ್ರೆಯನ್ನ ನಮ್ಮದೇ ಆದ ರೀತಿಯಲ್ಲಿ ನಾವು ಮಾಡ್ತೀವಿ. ಅದಾದ ಮೇಲೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಇದನ್ನ ಹಮ್ಮಿಕೊಳ್ತಾ ಇದ್ದೀವಿ.
ಒಂದೇ ದಿನ ಮಾಡ್ತೀರಾ ಸರ್?
1,000 ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ಆಗಿದೆ ಅಬಕಾರಿ ಇಲಾಖೆಯಲ್ಲಿ. ಅಬಕಾರಿ ಸಚಿವರ ಪುತ್ರರೇ ಭಾಗಿಯಾಗಿದ್ದಾರೆ, ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅನ್ನೋದು.
ಅವೆಲ್ಲ ಸತ್ಯಕ್ಕೆ ದೂರವಾದ್ದು. ಯಾವುದು ಸತ್ಯಾಂಶ ಇಲ್ಲ, ಯಾವುದರಲ್ಲೂ ಆಧಾರ ಇಲ್ಲ.
ಸರ್, ಇನ್ನೊಂದು ಸರ್, ಕೃಷ್ಣಾ ನದಿ ನೀರು ಮಹಾರಾಷ್ಟ್ರದವ್ರು.